ಹಲೋ ವ್ಯೂವರ್ಸ್, ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಇದು ಬಂದು Thursday mini vlog ಆಗಿರುತ್ತೆ. ಸೊ 2 ಡೇಸ್ ಆದಮೇಲೆ ತುಂಬ ಕೆಲಸ ಇತ್ತು, ಹಾಗಾಗಿ ನನಗೆ ವೀಡಿಯೋನ ಅಪ್ಲೋಡ್ ಮಾಡೋದಕ್ಕೆ ಆಗಲಿಲ್ಲ. ಸೊ ಇವತ್ತು ಅದನ್ನು ಅಪ್ಲೋಡ್ ಮಾಡ್ತಾಯಿದ್ದೀನಿ Thursday mini vlogದು. ಇವತ್ತು ಥರ್ಸ್ಡೇದು ನಂದು ಏನೆಲ್ಲ ದಿನಚರಿ ಇತ್ತು ಮತ್ತು ಇವತ್ತಿನ dietಗೆ ನಾನು ಏನೇನೆಲ್ಲ ತಗೊಂಡೆ ಅನ್ನೋದನ್ನು ಹೇಳ್ತೀನಿ ಇವತ್ತು. ಹಾಗೆ ನಾನು ಇವತ್ತು ನನ್ನ ವೆಯ್ಟ್ ಎಷ್ಟಿದೆ ಅನ್ನೋದನ್ನು ಕೂಡ ರಿವೀಲ್ ಮಾಡ್ತಾಯಿದ್ದೀನಿ. ಸೊ ಅದನ್ನು ಲಾಸ್ಟಲ್ಲಿ ಹೇಳ್ತಿದ್ದೀನಿ. ನಾನು ಸ್ಟಾರ್ಟ್ ಮಾಡಿ ಜಸ್ಟ್ 19 ಡೇಸ್ ಆಯಿತು. 19 ಡೇಸ್ಗೆ ನಾನು ವೆಯ್ಟನ್ನ ಚೆಕ್ ಮಾಡಿಕೊಂಡು ಇವತ್ತು ನಿಮಗೂ ಕೂಡ ಶೇರ್ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಸೊ ನನ್ನ weight loss journey 19 days complete ಆಯಿತು ಥರ್ಸ್ಡೇಗೆ. ಸೊ ಅದನ್ನು ಕೂಡ ನಾನು ವೆಯ್ಟ್ ಎಷ್ಟಿದೆ ಅನ್ನೋದನ್ನು ಕೂಡ ನಾನು ಇವತ್ತು ರಿವೀಲ್ ಮಾಡ್ತಿದ್ದೀನಿ. ಸೊ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗದಲ್ಲೇ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಹಾಗೆ ಸಪೋರ್ಟ್ ಮಾಡಿ, ನಿಮ್ಮ ಫ್ರೆಂಡ್ಸಿಗೂ ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ. ಸೊ ಇವತ್ತಿಂದು ನಂದು ಡೈಲಿ ಎಕ್ಸಸೈಸ್ ಎಲ್ಲ ಸ್ಟಾರ್ಟ್ ಆಗ್ತಿದೆ, ಮೀನ್ಸ್ ವಾಕಿಂಗ್ ಎಲ್ಲ ಸ್ಟಾರ್ಟ್ ಆಯಿತು. ಎಲ್ಲ ಕಂಪ್ಲೀಟ್ ಆದಮೇಲೆ ಆ ಬಿಸಿನೀರೆಲ್ಲ ಕೂಡ್ಕೊಂಡು ಆದಮೇಲೆ ನಾನು ತಿಂಡಿ ಮಾಡೋದಕ್ಕೆ ಅಂತ ಬಂದೆ. ಸೊ ನಾನು ಇವತ್ತು ನನ್ನ ಮಧ್ಯಾಹ್ನ ತಿಂಡಿಗೆ ಅಂತ ಹೇಳಿ ಮಾಡ್ಕೊಳ್ತಾ ಇದ್ದೀನಿ diet ಪ್ಲ್ಯಾನಿಂಗು. ಸೊ ನಾನಿವತ್ತು ಕ್ಯಾಪ್ಸಿಕಮ್ ಮತ್ತು ಬೀಟ್ರೂಟ್ ಪಲ್ಯ ಮತ್ತು ಚಪಾತಿ ಮಾಡ್ಕೊಳ್ಳೋಣ ಅಂತ ಹೇಳಿ ಪ್ಲ್ಯಾನ್ ಮಾಡಿಕೊಂಡೆ, ಅದನ್ನು ಇವತ್ತು ಮಾಡ್ತಾಯಿದ್ದೀನಿ. ಸೊ ನಾನೀಗ ಬಾಣಲೆನಲ್ಲಿ ಒಂದು ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು, ಆಯಿಲ್ ಜಾಸ್ತಿ ಯೂಸ್ ಮಾಡಲ್ಲ, ಸ್ವಲ್ಪ ಹಾಕ್ಕೊಳ್ತೀನಿ. ಅದಕ್ಕೆ ಸಾಸಿವೆ, ಸ್ವಲ್ಪ ಸಾಸಿವೆ ಮತ್ತು ಕಡಲೆಬೇಳೆ ಸ್ವಲ್ಪ, ಹಾಗೆ ಮೆಣಸಿನ್ಕಾಯಿ, ಇದಿಷ್ಟು ಮಾಗಿ ಆದಮೇಲೆ ಈರುಳ್ಳಿ ಹಾಕ್ಕೊಳ್ಬೇಕು. ನಾನಿಲ್ಲಿ ಕ್ಯಾಪ್ಸಿಕಮ್ ಜೊತೆಗೆ ಬೀಟ್ರೂಟನ್ನು ಕೂಡ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಟೇಸ್ಟು ಚೆನ್ನಾಗಿರುತ್ತೆ ಅಂತ ಹೇಳಿ ಅಷ್ಟೇ, ತುಂಬ ತುಂಬ ಚೆನ್ನಾಗಿರುತ್ತೆ. ಸೊ ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ. ಸೊ ಚಪಾತಿ ಜೊತೆಗೆ ನಾವು ಏನಾದರೂ ಒಂದು ಪಲ್ಯನ ನೀಟಾಗಿ ಮಾಡಿಕೊಂಡ್ರೆ ಆಯಿತು. ತರಕಾರಿ ಪಲ್ಯ, ಕಾಳಿಂದು ಏನಾದರೂ ಆಯಿತು, ಅದನ್ನು ಮಾಡ್ಕೊಳ್ಳಿ ಚಪಾತಿ ಜೊತೆಗೆ. ಬರೀ ಚಪಾತಿ ತಿಂದು diet ಮಾಡೋ ಅಂಥವ್ರು. ನಾನು ರೈಸ್ ತೊಗೊಳ್ಳಲ್ಲ, ಅದಕ್ಕೋಸ್ಕರ ಬರೀ ಚಪಾತಿ ಮಾಡ್ಕೊಳ್ತೀನಿ. ಚಪಾತಿ ಜೊತೆಗೆ ನನಗೆ ಯಾವುದಾದ್ರೂ ಒಂದು ತರಕಾರಿ ಪಲ್ಯ ಇದ್ದೇ ಇರಬೇಕು. ಸೊ ಈಗ ಈರುಳ್ಳಿ ಹಾಕ್ಕೊಂಡು, ಈರುಳ್ಳಿ ಮತ್ತು ಕರ್ಬೇವಿನ ಸೊಪ್ಪು ಎರಡನ್ನೂ ಹಾಕ್ಕೊಂಡು ಮಾಗಿಸ್ಕೊಂಡೆ. ಹುಳಿಗೆ ಅಂತ ಹೇಳಿ 2 ಟೊಮೊಟೊನ ಹೆಚ್ಚಿಟ್ಟಿದ್ದೆ. ಸೊ ಅದನ್ನು ಹಾಕ್ಕೊಂಡು ಮಾಗಿಸ್ಕೊಳ್ತಾ ಇದ್ದೀನಿ. ಸೊ ಈಗ ನಾನು ಒಗ್ಗರಣೆ ಜೊತೆಗೇ ಸ್ವಲ್ಪ ಉಪ್ಪನ್ನ ಹಾಕ್ಕೊಳ್ತಿದ್ದೀನಿ, ಈರುಳ್ಳಿಗೆಲ್ಲ ಚೆನ್ನಾಗಿ ಹತ್ತುತ್ತೆ ಅನ್ನೋ ಕಾರಣಕ್ಕೆ ಸ್ವಲ್ಪ ಉಪ್ಪನ್ನ ಸೇರಿಸ್ಬೇಕು. ಸೊ ಅದಾದಮೇಲೆ ಮಿಕ್ಸ್ ಮಾಡ್ಕೊಳ್ಳಿ. ಮತ್ತು ಸ್ವಲ್ಪ ಅರಿಶಿನ, ಈರುಳ್ಳಿ ಎಲ್ಲ ಚೆನ್ನಾಗಿ ಮಾಗೋದಕ್ಕೆ ಸ್ವಲ್ಪ ಅರಿಶಿನ ಕೂಡ ನಾನು ಆ್ಯಡ್ ಮಾಡ್ಕೊಳ್ತಿದ್ದೀನಿ. ಸೊ ಇದು ನಾನು ಮಾಡ್ಕೊಳ್ತಾ ಇರೋದು ಮಧ್ಯಾಹ್ನಕ್ಕೆ ಮತ್ತು ಸಂಜೆಗೆ. ಒಂದು ಸಲ ಮಾಡಿಕೊಂಡ್ರೆ ನನಗೆ ಎರಡಕ್ಕೂ ಆಗಿಬಿಡುತ್ತೆ, ಎರಡು ಹೊತ್ತಿಗೂ, ಅದಕ್ಕೋಸ್ಕರ.
ಮತ್ತು ಇದಕ್ಕೆ ಕ್ಯಾಪ್ಸಿಕಮ್ ಮತ್ತು ಬೀಟ್ರೂಟ್ ಎರಡನ್ನೂ ಸೇರಿ, ಇಲ್ಲಿ ನಾನು ಕಾಯಿನ ಯೂಸ್ ಮಾಡ್ತಿಲ್ಲ. ಸೊ ಹಾಗೆಯೇ ಫ್ರೈ ಮಾಡಿಕೊಂಡು ಇಟ್ಕೊಳ್ತಾ ಇದ್ದೀನಿ. ಸೊ ಇಷ್ಟೇ ಪಲ್ಯ ಆಗೋಯ್ತು, ರೆಡಿ ಆಗೋಯ್ತು. ಸೊ ಇದಕ್ಕೆ ಎರಡೇ ಎರಡು ಚಪಾತಿನ ಲಟ್ಟಿಸ್ಕೊಂಡ್ರೆ ಮಧ್ಯಾಹ್ನಕ್ಕೆ ಒಂದು ಚಪಾತಿ, ಸಂಜೆಗೆ ಒಂದು ಚಪಾತಿನ ತಿನ್ಕೊಳ್ಳೋದಕ್ಕೆ ಆಗುತ್ತೆ ನಂದು. ಸೊ ನಾನಿವತ್ತು ಡಯಟಿಗೆ ಇದನ್ನು ತೊಗೊಂಡಿದ್ದೆ. ಸೊ ಇದು ಬಂದು ಹೊಲದ ಸೊಪ್ಪು, ಇದು ಹೊನ್ನೆ ಸೊಪ್ಪು ಅಂತ ಹೇಳ್ಬಿಟ್ಟು ಚೆನ್ನಾಗಿರುತ್ತೆ. ಅಂದರೆ ಹೊಲದಲ್ಲಿ ಬೆಳೆದಿರೋದು ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ಸೊ ಸಂತೆಗಳಲ್ಲೂ ಕೂಡ ಇದು ಸಿಗುತ್ತೆ, ಚೆನ್ನಾಗಿದೆ ಇದು. ಸಾಂಬಾರಿಗಂತೂ ತುಂಬ ಅಂದರೆ ತುಂಬ ಟೇಸ್ಟ್ ಬರುತ್ತೆ. ಸೊ ಇಲ್ಲಿ ನರ್ಸರಿಗಳಲ್ಲೆಲ್ಲ ಬೆಳೀತಾರಲ್ವ, ಸೊ ಅದಕ್ಕಿಂತ ಟೇಸ್ಟು ಇದು ಚೆನ್ನಾಗಿರುತ್ತೆ. ಸೊ ನಮ್ಮ ಪಕ್ಕದ ಮನೆಯಲ್ಲಿ ತಂದು ಕೊಟ್ಟರು, ಅಮ್ಮ ನಮ್ಮ ಹೊಲದಲ್ಲೂ ಇತ್ತು, ಬಟ್ ಹೋಗೋದಕ್ಕಾಗಲಿಲ್ಲ ಅಂತ ಹೇಳ್ಬಿಟ್ಟು ಅವ್ರು ತೊಗೊಂಬಂದಿದ್ರಲ್ಲ ಅದನ್ನು ಕೊಟ್ಟರು. ಸೊ ಅದನ್ನು ಶೇರ್ ಮಾಡ್ತಿದ್ದೀನಿ. ಮತ್ತು ನಾನು ಮಾರ್ನಿಂಗ್ ತಿಂಡಿಗೆ ಅಂತ ಹೇಳಿಬಿಟ್ಟು ನಾನಿವತ್ತು ಕ್ಯಾರೆಟ್ ಮತ್ತು ಗೆಣಸು, ಸ್ವೀಟ್ ಪೊಟ್ಯಾಟೊ ಮತ್ತು ಬೀಟ್ರೋಟು ಈ ಮೂರನ್ನು ತೊಗೊಂಡಿದ್ದೀನಿ. ನಾನು ಕ್ಯಾರೆಟು ಮತ್ತು ಬೀಟ್ರೋಟಿಂದು ಎರಡು, ಸಾರಿ, ಗೆಣಸು, ಸ್ವೀಟ್ ಪೊಟ್ಯಾಟೋದು ಗೆಣಸಿಂದು ಏನು ಯೂಸಸ್ಸು ಡಯಟಲ್ಲಿ ತೊಗೊಂಡ್ರೆ ಅನ್ನೋದನ್ನು ನಾನು ಕೂಡ ಶೇರ್ ಮಾಡಿದ್ದೀನಿ ಮುಂಚೆ. ಯಾರೆಲ್ಲ ನನ್ನ ವೀಡಿಯೋಸ್ಗಳನ್ನ ನೋಡ್ತಿದ್ದೀರಾ ಅವರಿಗೆ ಗೊತ್ತಾಗಿರತ್ತೆ. ಸೊ ನಾನು ಗೆಣಸನ್ನ ತೊಗೊಂಡು, ಒಂದು ಗೆಣಸು ತೊಗೊಂಡು ಬಂದರೆ ಸಾಕು ನನಗೆ, ವಾರ ಪೂರ್ತಿ ಆಗುತ್ತೆ. ಅಂದರೆ ಡೈಲಿ ತೊಗೊಳಲ್ಲ, ಒಂದಿನ ಬಿಟ್ಟು ಒಂದಿನ ತಗೊಳ್ತೀನಿ ಅಷ್ಟೇ. ಸೊ ಕ್ಯಾರೆಟು ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ. ಬೀಟ್ರೂಟ್ ಕೂಡ ನನಗೆ ಹಾಗೆ ತಿನ್ನೋದಕ್ಕೆ ಇಷ್ಟ. ಸೊ ಹಾಗಾಗಿ ನಾನು ಬೀಟ್ರೂಟ್ನ ಪಲ್ಯಕ್ಕೂ ಸ್ವಲ್ಪ ಹ್ಯಾಡಪ್ ಮಾಡ್ಕೊಂಡಿದ್ದೀನಿ, ಮತ್ತು ಮಾರ್ನಿಂಗ್ ಬ್ರೇಕ್ಫಾಸ್ಟಿಗೂ ಕೂಡ ಹ್ಯಾಡಪ್ ಮಾಡ್ಕೊಂಡಿದ್ದೀನಿ. ಸೊ ನಾನು ಡೈಲಿ ಡ್ರೈ ಫ್ರೂಟ್ಸ್ನ ತೊಗೊಳಲ್ಲ. ಸೊ ಇದಿಷ್ಟು ನಂದು ಬ್ರೇಕ್ಫಾಸ್ಟಿಗೆ ಆಯಿತು. ಮತ್ತು ಸಂಜೆ ನೆಂಟರು ಬಂದ್ರಂತ ಹೇಳಿಬಿಟ್ಟು ಸ್ವಲ್ಪ ಬೋಂಡ ಮಾಡೋದಕ್ಕೆ ಅಂತ ಹೇಳಿ ಮೆಣಸಿನ್ಕಾಯಿನ ತೊಗೊಂಡು ಬಂದಿದ್ದೆ, ಅದನ್ನು ಮಾಡೋಣ ಅಂತ ಹೇಳಿ ರೆಡಿ ಮಾಡ್ಕೊಳ್ತಾ ಇದ್ದೆ. ಸೊ ಇದಕ್ಕೆ ಸ್ವಲ್ಪ ಬೋಂಡದ ಹಿಟ್ಟನ್ನ ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಬೇಕು. ನಾನು ಎಲ್ಲ ಬೋಂಡಕ್ಕೂ ಸಹ ಗರಂ ಮಸಾಲನ ಆ್ಯಡ್ ಮಾಡ್ಕೊಳ್ತೀನಿ. ಸೊ ಸ್ವಲ್ಪ ಗರಂ ಮಸಾಲ ಮತ್ತು ಇಲ್ಲಿ ಸೋಡಾ ಸ್ವಲ್ಪ ಹಾಕ್ಕೊಳ್ತಿದ್ದೀನಿ. ನಮ್ಮ ಮನೆಯಲ್ಲಿ ನಾನು ಜಾಸ್ತಿ ಯೂಸ್ ಮಾಡಲ್ಲ, ಸ್ವಲ್ಪ ಸೋಡಾ. ಮತ್ತು ಪುಡಿ ಮಾಡಿ ಹುರಿದು ಪುಡಿ ಮಾಡಿ ಇಟ್ಕೊಂಡಿರುವಂಥ ಜೀರಿಗೆ ಪೌಡರು. ಸೊ ಇದಿಷ್ಟು ಹಾಕ್ಕೊಳ್ಬೇಕು. ಮತ್ತು ಆ ಮೆಣಸಿನ್ಕಾಯಿನಲ್ಲೂ ಖಾರ ಇರುತ್ತೆ, ಬಟ್ ಆ ಖಾರ ಆಗೋಲ್ಲ ಅನ್ನೋದಕ್ಕೆ ನಾನು ಎಕ್ಸ್ಟ್ರಾ ಖಾರದ ಪುಡಿನ ಆ್ಯಡಪ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಇದಿಷ್ಟನ್ನು ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೊಳ್ಬೇಕು ನೀಟಾಗಿ ಎಲ್ಲ ಹಿಟ್ಟಿಗೂ ಹರಡೋ ಥರ. ಅದಾದಮೇಲೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡ್ಬಿಟ್ಟು ಕಲಿಸ್ಕೊಳ್ಬೇಕು. ಸ್ವಲ್ಪನೂ ಗಂಟಿರಬಾರ್ದು, ಆ ಥರ ಕಲಿಸ್ಕೋಬೇಕು ಹಿಟ್ಟನ್ನ. ಸ್ವಲ್ಪ ಹೊತ್ತು ಒಂದು 5 ಮಿನಿಟ್ಸು ನಾವು ನೆನೆಯೋದಕ್ಕೆ ಬಿಟ್ಟರೆ ಸಾಕು, ಜಾಸ್ತಿ ನೆನೆಸೋದೇನು ಅವಶ್ಯಕತೆ ಇಲ್ಲ. ಆ ತಕ್ಷಣವೇ ಮಾಡಬಾರ್ದು. ಕಲಸಿ ಇಟ್ಬಿಟ್ಟು ಮೆಣಸಿನ್ಕಾಯಿ ಎಲ್ಲದು ಬೇರೆ ಏನು ಕೆಲಸ ಇದೆ ಅದನ್ನು ಮಾಡಿಕೊಂಡ್ರೆ ಆಯಿತು. ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಕಲಿಸ್ಕೊಳ್ಳಿ ಅದಕ್ಕೆ.
ಕೈಯಲ್ಲಿ ಕಲಸಿದ್ರೆ ನೀಟಾಗಿ ಬರುತ್ತೆ, ಸ್ಪೂನಲ್ಲಿ ಕಲಸಿದ್ರೆ ಅಲ್ಲಲ್ಲೇ ಗಂಟೆಲ್ಲ ಹಾಗೆ ಉಳ್ಕೊಂಡು ಬಿಡುತ್ತೆ. ಸೊ ಅದನ್ನು ಮತ್ತೆ ಹಿಟ್ಟಿಗೆ ಹಾಕಿದ್ರೆ ಚೆನ್ನಾಗಿರಲ್ಲ. ಸೊ ನಾನು ಲಾಸ್ಟಲ್ಲಿ ಇದಕ್ಕೆ ಸ್ವಲ್ಪ ಅರಶಿನ ಪುಡಿನ ಆ್ಯಡಪ್ ಮಾಡ್ಕೊಳ್ತೀನಿ, ಕಲ್ಲರಿಗಷ್ಟೇ, ಮತ್ತೇನಿಲ್ಲ. ಸೊ ಈ ಥರ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪನೂ ಗಂಟಿಲ್ದಂಗೆ ಕಲಿಸ್ಕೊಂಡು ಇಟ್ಕೊಳ್ಬೇಕು. ಇದನ್ನು 5 ಮಿನಿಟ್ಸ್ ಮಾತ್ರ ರೆಸ್ಟಲ್ಲಿಟ್ಟರೆ ಸಾಕು, ಆಗೋಗ್ಬಿಡತ್ತೆ. ಸೊ ಎಲ್ಲರಿಗೂ ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ ಅಂದ್ಕೊಳ್ತಿದ್ದೀನಿ. ಸೊ ನನ್ನ daily vlogs ಏನಿದೆ ಅದನ್ನು ವಿಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಸೊ ಏನಾದರೂ ಇದ್ದರೆ ಕಮೆಂಟ್ ಮಾಡಿ ತಿಳಿಸಿ. ನೀವು ಕಮೆಂಟ್ಸ್ ಮಾಡ್ತಾಯಿದ್ರೆ ನನಗೂ ಕೂಡ ಏನು ಮಾಡ್ತಿದ್ದೀನಿ, ತಪ್ಪು ಸರಿ ಅನ್ನೋದು ಗೊತ್ತಾಗುತ್ತೆ. ಸೊ ಈಗ 5 ಮಿನಿಟ್ಸ್ ಆಯಿತು. ಮೆಣಸಿನ್ಕಾಯಿ ಎಲ್ಲನೂ ನಾನು ಹೆಚ್ಕೊಂಡು ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೆ. ಸೊ ಈಗ ಬಿಡ್ತಾಯಿದ್ದೀನಿ. ತೀರಾ ತೆಳ್ಳಗೆ ಮಾಡ್ಕೊಳ್ಬಾರ್ದು ಹಿಟ್ಟನ್ನ, ಸ್ವಲ್ಪ ಗಟ್ಟಿಯಾಗೇ ಇದ್ದರೆ ಮೆಣಸಿನ್ಕಾಯಿಗೆ ಅಂಟ್ಕೊಳ್ಳುತ್ತೆ. ಸೊ ಈ ಕೆಲವ್ರು ಏನು ಮಾಡ್ತಾರೆ ಅಂದರೆ ಇದೇ ಮೆಣಸಿನ್ಕಾಯಿಗೆ ಜೀರಿಗೆ ಪುಡಿ ಹಾಕ್ಕೊಂಡು, ಜೀರಿಗೆ ಪುಡಿ ಮತ್ತು ಸ್ವಲ್ಪ ಉಪ್ಪು ಎರಡನ್ನೂ ಮಿಕ್ಸ್ ಮಾಡಿಕೊಂಡು ಮೆಣಸಿನ್ಕಾಯಿ ಮಧ್ಯದಲ್ಲಿ ಹಾಕ್ಕೊಳ್ತಾರೆ, ಇನ್ನೂ ರುಚಿಯಾಗಿ ಬರುತ್ತೆ ಅಂತ. ಇನ್ನು ಕೆಲವರೆಲ್ಲ ಈ ಬೋಂಡ ಎಲ್ಲ ಕರ್ದು ಆದಮೇಲೆ ಲಾಸ್ಟಲ್ಲಿ ಮಧ್ಯಕ್ಕೆ ಓಪನ್ ಮಾಡಿಬಿಟ್ಟು ಈರುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪು ಅದನ್ನು ಹೆಚ್ಚಿ ಅದ್ರ ಒಳಗಡೆ ತುಂಬಿಕೊಂಡು ತಿಂತಾರೆ, ಅಂದರೆ ಆಪರೇಷನ್ ಬೋಂಡ ಥರ. ಸೊ ನಾನು ಆ ಥರ ಏನೂ ಮಾಡಿಲ್ಲ, ಜಸ್ಟ್ ಹಾಗೇ ಬಿಟ್ಟಿದ್ದೀನಿ ಅಷ್ಟೇ. ಸೊ ಅರ್ಜೆಂಟಲ್ಲಿ ಅನ್ನೋ ಕಾರಣಕ್ಕೆ ಇದನ್ನು ಬೇಗ ಮಾಡಿದ್ದು, ಮತ್ತಿನ್ನೇನಿಲ್ಲ. ಅದನ್ನು ಆಪ್ರೇಷನ್ ಬೋಂಡ ಅಂತ ಹೇಳಿ ಕರಿತೀವಿ. ಸೊ ಇದಕ್ಕೆ ಸೈಡಲ್ಲಿ ಈರುಳ್ಳಿ ಕೂಡ ನಂಚ್ಕೊಳ್ಬೋದು, ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ನಾನು ಸ್ವಲ್ಪ ಸೋಡಾನ ಜಾಸ್ತಿ ಆಗಿರೋದ್ರಿಂದ ಸಾಫ್ಟಾಗಿ ಬಂದಿದೆ, ಕ್ರಿಸ್ಪಿಯಾಗಿ ಬಂದಿಲ್ಲ. ಸೊ ಇದು ಬೋಂಡದ್ದಾಯಿತು. ಮತ್ತು ನೆಕ್ಸ್ಟು ನಾನು ವೆಯ್ಟನ್ನ ರಿವೀಲ್ ಮಾಡ್ತೀನಿ ಅಂತ ಹೇಳಿದ್ದೆ. ಬಟ್ ಇಲ್ಲಿ ಹಡಕೆ, ನಮ್ಮದು ಹಡಕೆ ಕೊಡೋದಕ್ಕೆ ಅಂತ ಹೇಳಿ ಹೋಗಿದ್ವಲ್ಲ, ಸೊ ಅಲ್ಲೇ ವೆಯ್ಟ್ ಚೆಕ್ ಮಾಡೋಣ ಅಂತ ಹೇಳ್ಬಿಟ್ಟು ಹೋದೆ. ಬಟ್ ಅವ್ರಿಗೆ ಬೇರೆಯವ್ರಿಗೆ ವಿಡಿಯೋ ಮಾಡೋದಕ್ಕೆ ಕೊಟ್ಟಿದ್ದೆ, ಅವರು ಸ್ವಲ್ಪ ಬ್ಲರ್ ಮಾಡಿದ್ದಾರೆ. ನಂದು ಬಂದ್ಬಿಟ್ಟು ಮುಂಚೆ ವೆಯ್ಟು 73.900 ಗ್ರಾಮ್ಸ್ ಇತ್ತು, ಅಂದರೆ 73 kg 900 gram, 100 gram ಕಮ್ಮಿ 74 kg ಇದ್ದೆ ನಾನು. ಈಗ ಜಸ್ಟ್ 19 ಡೇಸಲ್ಲಿ ಎಷ್ಟಾಗಿದೆ ಅಂತ ಹೇಳಿದ್ರೆ 70 kg 740 gram ಆಗಿದೆ. ಸೊ ಇಷ್ಟು ನಾನು ವೆಯ್ಟ್ ಲಾಸ್ ಮಾಡ್ಕೊಂಡಿರೋದು. Thank you.